ಪದಾಧಿಕಾರಿಗಳೇ, ವಿದ್ಯಾರ್ಥಿಗಳೇ, ಈ ದಿನ ನಮ್ಮ ಎಸ್ ಪಿ ಅವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅವರು ಬರಕ್ಕಾಗ್ಲಿಲ್ಲ. ನನಗೆ ಒಂಬತ್ತು ಗಂಟೆಗೆ ಹೇಳಿದ್ರೆ, ಹಾಗಾಗಿ ಬಂದೆ. ಯಾವುದೇ ಸಿದ್ಧತೆಯೊಂದಿಗೆ ಬಂದಿಲ್ಲ. ಆದ್ರೆ ನಾನು ಒಂದು ವಿಚಾರ ಆ ಹೇಳಕ್ ಇಷ್ಟಪಡೋದು ಏನಂದ್ರೆ, ನಮ್ಮಲ್ಲಿ ಒಂದು ಸಾಮಾನ್ಯವಾಗಿ ಒಂದು ಭಾವನೆ ಇದೆ, ಈ ಭೂಮಿ ಇದೆ ಅಂದ್ರೆ ಇದು ಬಿಟ್ಟಿ ಬಿದ್ದಿದೆ ಅನ್ನೋ ಒಂದು ಮನೆ ಭಾವನೆ. ಅಂದ್ರೆ ನಾವೇನ್ ಮಾಡ್ತಾ ಇದೀವಿ, ಎಲ್ಲರೂ ಎಲ್ ಬೇಕಂದ್ರಲ್ಲಿ ಈ ಸಿಂಪಲ್ ಆಗಿ, ಅಂದ್ರೆ ನಿಮ್ಗೆಲ್ಲರಿಗೂ ನೀವು ನೋಡೋದು, ನೀವು ನಾನು ಎಲ್ಲ ನೋಡ್ತೇನೆ, ಅಲ್ಲಿ ರೋಡ್ ಸೈಡ್ ಅಲ್ಲಿ ಅಲ್ಲಿ ಇಲ್ಲಿ ಬರೋದು ನೋಡಿ, ಬಾಟಲ್ ಗಳನ್ನ ತೆಗೆದು ಒಡೆದು ಎಲ್ಲ ಪೀಸ್ ಪೀಸ್ ಮಾಡಿ ಬಿಸಾಕಿರ್ತಾರೆ. ಆನಂತರ ಪ್ಲಾಸ್ಟಿಕ್ ಬ್ಯಾಗ್ ಗಳನ್ನ ಎಲ್ಲಿ ಬೇಕಾದ್ರಲ್ಲಿ ಹಾಕ್ತಾರೆ. ಅವನ್ನ ನಿಷೇಧಿಸಲಾಗಿದೆ, ಆದ್ರೂ ಸಹ ಅವನ್ನ ಬಳಸ್ತಾ ಇದ್ದೀವಿ. ಆನಂತರ ಈ ಯಾವುದೇ ಹಳ್ಳ ಕೊಳ್ಳಗಳನ್ನು ನೋಡಿ, ಯಾವುದು ಬೇಡವಾದ ವಸ್ತುಗಳಿದಾವಲ್ಲ ಅವೆಲ್ಲ ತಗೊಂಡೋಗಿ ಅಲ್ಲಿ ಹಾಕ್ತಾರೆ. ಆನಂತರ ಕೆರೆ ಬಯಲುಗಳು, ಮಳೆ ಸಾಲುಗಳು ಎಲ್ಲ ಅವ್ರ ಮನೇಲಿ ಬೇಡವಾದ ವಸ್ತುಗಳೆಲ್ಲ ತಗೊಂಡೋಗಿ ಸುರಿದು ಬಂದ್ಬಿಡುತ್ತೆ. ಅದು ಏನಾಗ್ತದೆ, ಮಳೆಗಾಲ ಬಂದಾಗ ಅದೆಲ್ಲವೂ ಸಹ ನೀರ್ ಜೊತೆ ಕೊಚ್ಕೊಂಡು ಹೋಗ್ತದೆ, ಕುಡಿಯೋ ನೀರಿನ ಮೂಲಗಳಿಗೆ ಸೇರ್ತದೆ.
మైక్ పెట్టుకోండి, సౌండ్ మైక్ దగ్గర పెట్టుకోండి, మైక్ దగ్గర పెట్టుకోండి, మైక్ దూరం దూరం పెట్టుకోండి.
ಅದನ್ನ ಪುನಃ ನಾವು ಬೇರೆ ಬೇರೆ ವಿಧ ಸೇವಿಸ್ತೀವಿ. ಈಗ ಮನುಷ್ಯರು ನಾವು ಅವನ್ನ ಸೋಸ್ಕೊಂಡು ಕುಡಿತೀವಿ, ಅಥವಾ ಬಾಟಲ್ ನೀರ್ ಕುಡಿತೀವಿ, ಅಥವಾ ಇನ್ನೊಂದ್ ತರ ಸ್ವಚ್ಛ ಮಾಡಿ ಕುಡಿತೀವಿ. ಆದ್ರೆ ಪಶು ಪಕ್ಷಿ ಪ್ರಾಣಿಗಳು ಏನ್ ಮಾಡ್ಬೇಕು? ಈ ಭೂಮಿ ನಮ್ಮೊಬ್ಬರಿಗೆಲ್ಲ ಇರೋದು. ಇಲ್ಲಿರುವಂತ ಈ ಸಮಸ್ತ ಜೀವಕೋಟಿ ಏನಿದೆ ಎಲ್ಲರಿಗೂ ಸಹ ಈ ಭೂಮಿಯೊಂದೇ ಇರೋದು. ಹಾಗಾಗಿ ಅವುಗಳ ಕಷ್ಟ ಸಂಕಷ್ಟಗಳನ್ನ ಯಾರು ಕೇಳ್ಬೇಕು? ಇಲ್ಲಾಂದ್ರೆ ಮನುಷ್ಯ ಎಷ್ಟೊಂದು ಬುದ್ಧಿವಂತ ಆಗಿ ನಾವು ಪರಿಸರಕ್ಕೆ, ಪರಿಸರದಲ್ಲಿರುವಂತ ಬೇರೆ ಗಿಡಗಳಾಗ್ಬೋದು, ಮರಗಳಾಗ್ಬೋದು, ಪಶು ಪಕ್ಷಿ ಪ್ರಾಣಿಗಳಾಗ್ಬೋದು, ಅವೆಲ್ಲನೂ ಸಹ ನಾವೇ ನೋಡ್ಕೋಬೇಕಾಗ್ತದೆ. ಇಲ್ಲ ದೇವ್ರು ನಮ್ಗೆ ಬುದ್ಧಿ ಕೊಟ್ಟಿರೋದು ದಂಡಕ್ಕಾಗ್ತದೆ, ವೇಸ್ಟ್ ಆಗ್ತದೆ. ಇದು ಒಂದು ವಿಚಾರ. ಎರಡನೇದು, ನಾನು ಎಕ್ಸ್ಪೆಕ್ಟ್ ಮಾಡೋದು, ಈಗ ನಾನು ನನ್ಗೆ ನಾನು ಇಷ್ಟು ಮಾತಾಡ್ತಾ ಇದ್ದೀನಲ್ಲ, ನಾನು ಅಷ್ಟೇ ಎಲ್ಲೂ ಸಹ ಪ್ಲಾಸ್ಟಿಕ್ ಅನ್ನ ಎಲ್ಲಿ ಅಂದ್ರಲ್ಲಿ ಬಿಸಾಕ್ಬಾರ್ದು. ಆನಂತರ ಯಾವುದೇ ಬೇಡವಾದ ವಸ್ತುನ ಎಲ್ಲೋ ಹಾಕ್ಬಾರ್ದು. ಹಾಗೆ ಪ್ರತಿಯೊಬ್ರು ನೀವು ನಿಮ್ಮ ಕುಟುಂಬದ ಸದಸ್ಯರುಗಳು ಈ ಒಂದು ಕೆಲವು ವಿಚಾರಗಳನ್ನ ಗಮನಿಸಿ. ನೀವು ನಿಮ್ಮ ವಿದ್ಯಾರ್ಥಿಗಳೇನಿದ್ದೀರಿ, ನಿಮ್ಮ ಮನೆಯಲ್ಲಿರುವಂತ ನಿಮ್ಮ ಅಣ್ಣ ಆಗ್ಬೋದು, ತಮ್ಮ ಆಗ್ಬೋದು, ಅಕ್ಕ ತಂಗಿ, ಸಂಬಂಧಿಕರು, ನಿಮ್ ತಂದೆ ತಾಯಿ ಎಲ್ಲರಿಗೂ ಹೇಳ್ಬೋದು. ಈ ತರ ಒಂದು ವಿಚಾರ ಇವತ್ತು ಬಂತು, ಇವರೆಲ್ಲ ಎಷ್ಟೊಂದ್ ಜನ ಬಂದಿದ್ರು, ಮಾತಾಡಿದ್ರು. ಏನಂತಂದ್ರೆ ಕನಿಷ್ಠ ನಿಮ್ಮಲ್ಲಿ ಎಲ್ಲಾದ್ರೂ ಖಾಲಿ ಜಾಗ ಇದ್ರೆ ಒಂದ್ ಗಿಡ ನೆಡೋಂಥದ್ದು. ಈಗ ನಿಮ್ಗೆ ಎಷ್ಟು ಖುಷಿ ಅನಿಸ್ತದೆ ಗೊತ್ತಾ? ನಾನು ಎಲ್ಲಾದ್ರೂ ಹೋದ್ರೆ ನನ್ ಮನೆ ಮುಂದೆ ಖಾಲಿ, ಯಾಕಂದ್ರೆ ನಾವು ಟ್ರಾನ್ಸ್ಫರ್ ಆಗ್ತಾ ಇರ್ತೀವಿ ಒಂದ್ ವರ್ಷಕ್ಕೆ ಅಥವಾ ಒಂದೂವರೆ ವರ್ಷ ಹೆಚ್ಚಂದ್ರೆ ಎರಡು ವರ್ಷ. ಎಲ್ಲೇ ಹೋದ್ರು ಒಂದು ಬಾಡಿಗೆ ಮನೆ ಅಥವಾ ಕ್ವಾರ್ಟರ್ಸ್ ಎಲ್ಲಾದ್ರೂ ಖಾಲಿ ಜಾಗ ಇದ್ರೆ ಒಂದ್ ಗಿಡ ನೆಟ್ಬಿಟ್ಟು ಹೋಗ್ತೀನಿ, ಅಲ್ಲಿ ಇರೋಷ್ಟು ದಿವಸ ಬೆಳೆಸ್ತೀನಿ. ನೆಕ್ಸ್ಟ್ ಇನ್ನೊಂದ್ಸರಿ ಹೋದಾಗ ಅದನ್ನ ನಾನು ಹೇಳ್ತೀನಿ, ಇದು ನಾನ್ ನೆಟ್ಟಿದ ಗಿಡ, ನಮ್ಮ ಪೊಲೀಸ್ ಸ್ಟೇಷನ್ ಹತ್ರ ಹೋದ. ಯಾಕೆಂದ್ರೆ ನನ್ಗೆ ಅದು ಖುಷಿ ಕೊಡ್ತದೆ.
ಮತ್ತೆ ಒಂದು ನೆನಪು ಅದು. ಹಾಗೆ ನೀವು ಸಹ ನಿಮ್ಮ ಜಮೀನಲ್ಲಿದ್ರೆ, ಮನೆ ಹತ್ರ ಇದ್ರೆ, ಅಥವಾ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲೊಂದು ಗಿಡವನ್ನ ನೆಟ್ಟು ನಿಮ್ಮ ಹೆಸರಲ್ಲಿ ಬೆಳೆಸಿ. ಅದು ಒಂದೇ ಒಂದು ಗಿಡ ನಿಮ್ಗೆ ಅಷ್ಟೊಂದು ಸಂತೋಷ ಕೊಡ್ತದೆ. ಆನಂತರ ಈ ವರ್ಷ ಬೇಸಿಗೆ ಎಲ್ಲ ಅನುಭವಿಸಿದ್ರಲ್ಲ, ಬೇಸಿಗೆ ಎಲ್ಲರೂ ಅನುಭವಿಸಿದ್ವಿರಿ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಎಲ್ಲರೂ ಎ ಸಿಲಿ ಇಪ್ಪತ್ನಾಲ್ಕು ಗಂಟೆ ಕೂತ್ಕೊಳಕ್ ಆಗೋದಿಲ್ಲ, ಹೊರಗೆ ಬರ್ಲೇಬೇಕು ಮನುಷ್ಯ ಅಂದ್ಮೇಲೆ. ಈ ಒಂತ ಶೆಕೆ ಇತ್ತು ಈ ವರ್ಷ, ಎದೆ ಎಲ್ಲ ಹೊರಗ್ ಬಂದ್ರೆ ಟಯರ್ಡ್ನೆಸ್, ಸುಸ್ತಾಗ್ಬಿಡ್ತಿತ್ತು. ಅಷ್ಟೊಂದು ಶಕ ಶಾಖ ಜಾಸ್ತಿ ಆಗಿದೆ. ಯಾಕೆ ಅಂತಂದ್ರೆ ನಡಿಲಿಕ್ಕೆ ನಮ್ಮಲ್ಲಿ ಸಫಿಶಿಯಂಟ್ ಇನ್ನು ಮರಗಳಿಲ್ಲ. ನಮ್ಮ ದೇಶದಲ್ಲಿ ಇರೋಂತ ಒಂದ್ ಒಂದು ಪರಿಸರ, ಒಳ್ಳೆಯ ಪರಿಸರ ಇರ್ಬೇಕಾದ್ರೆ ಒಂದು ದೇಶದಲ್ಲಿ ಶೇಕಡ ಮೂವತ್ತ್ ಮೂರರಷ್ಟು ಅರಣ್ಯ ಪ್ರದೇಶ ಇರುತ್ತೆ. ಕಡ್ದೆಲ್ಲ ಹಾಳು ಮಾಡ್ಬಿಟ್ಟಿದ್ವಿ, ದುರಾಸೆಗೆ ಬಿದ್ದಿದ್ದೀವಿ. ಹಾಗಾಗಿ ಕನಿಷ್ಠ ನಿಮ್ ಕಡೆಯಿಂದ ನಾನು ಎಕ್ಸ್ಪೆಕ್ಟ್ ಮಾಡೋದು ಒಂದೊಂದು ಗಿಡವನ್ನ ಬೆಳೆಸಿ. ನಿಮ್ಮಲ್ಲಿರುವಂತ ಈಗ ಉದಾಹರಣೆಗೆ ಒಂದು ಕೆರೆ ಇದೆ, ಆ ಕೆರೆ ಹತ್ರ ಯಾರಾದ್ರೂ ಬೇಡವಾದ ವಸ್ತುಗಳನ್ನ ಹಾಕಕ್ ಹೋದಾಗ ಅದನ್ನ ತಡೆಗಟ್ಟಿ ಅವ್ರು ಒಳ್ಳೆ ಮಾತಲ್ಲಿ ಹೇಳಿ, ಜಗಳಾಡ್ಬೇಕು ಅಂತ ಏನಿಲ್ಲ. ಆನಂತರ ಸಾಧ್ಯ ಆದ್ರೆ ಎಲ್ಲ ಸಂಘಟನೆಗಳೆಲ್ಲ ಸೇರಿ ನಿಮ್ಮ ಇರುವಂತ ಕೆರೆಗಳು ಮತ್ತೊಂದನ್ನ ಸ್ವಚ್ಛ ಮಾಡ್ಕೊಳ್ಳಿ. ಪ್ರಕೃತಿಯನ್ನ ಉಳಿಸಿದ್ರೆ ನಾವು ಉಳಿತೀವಿ, ಇಲ್ಲ ಅಂತಂದ್ರೆ ನಾವು ಸಹ ಒಂದಲ್ಲ ಒಂದಿನ ಅಳ್ದು ಹೋಗ್ತೀವಿ. ಇಷ್ಟು ನಾನು ಹೇಳಿ, ಹಾಗೆ ನಾನು ಪೊಲೀಸ್ ಇಲಾಖೆಯಲ್ಲಿ ಆ, ಇರೋದ್ರಿಂದ ಅನೇಕ ವಿಚಾರಗಳನ್ನ ನಿಮ್ ಜೊತೆ ಮಾತಾಡಕ್ಕೆ ಆ, ಇರ್ತದೆ. ಇನ್ನೊಮ್ಮೆ ಯಾರಾದ್ರೂ ಈ ಒಂದು ಶಿಕ್ಷಣ ಸಂಸ್ಥೆಯವರು ನಮ್ಮನ್ನ ಕರೀರಿ, ಅನೇಕ ವಿಚಾರಗಳನ್ನ ಮಾತಾಡೋದಿದೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ವಿದ್ಯಾರ್ಥಿಗಳು ಹೇಗಿರ್ಬೇಕು, ಅವರು ತಮ್ಮನ್ನ ತಾವು ಹೇಗೆ ರಕ್ಷಿಸ್ಕೋಬೇಕು, ತಮ್ಮ ಮನೆ ಅಥವಾ ಸ್ವತ್ತನ್ನ ರಕ್ಷಿಸ್ಕೊಳ್ಳೋದು ಹೇಗೆ, ಆನಂತರ ಸೈಬರ್ ಕ್ರೈಮ್ಸ್ಗಳು ಹೇಗೆ ಮನುಷ್ಯನನ್ನ ಹಾಳು ಮಾಡ್ತಾ ಇದ್ದಾವೆ ಇತ್ತೀಚೆಗೆ, ಅದರಿಂದ ಹೇಗೆ ರಕ್ಷಿಸ್ಕೋಬೇಕು, ಮಹಿಳೆಯರ ಮಕ್ಕಳು ತಮ್ಮನ್ನ ತಾವು ರಕ್ಷಿಸ್ಕೊಳ್ಳೋದು, ಎಲ್ಲ ವಿಚಾರ ಮಾತಾಡೋದಿದೆ. ಯಾವ ತರ ಒಂದಿನ ಅವಕಾಶ ನಮ್ಗೆ ಕಲ್ಪಿಸ್ಕೊಟ್ರೆ ನಾವು ಬಂದು ಮಾತಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಿಮ್ಮೆಲ್ಲ ನಿಮ್ಮೊಟ್ಟಿಗೆ ಸೇರಿ ಇಲ್ಲಿ ಆ, ಈ ಒಂದು ಸಂತೋಷದ ಸಮಯವನ್ನ ಕಳೆಯಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಕ್ಕೆ ನಿಮ್ಮೆಲ್ಲರಿಗೂ ನಾನು ವಂದಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.